ಶ್ರೀ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. 14 ಜನವರಿ 2025ನೇ ತಾರೀಕಿನ ದಿವಸ ಮಕರ ಸಂಕ್ರಾಂತಿ ಇರ್ತಕ್ಕಂಥದ್ದು. ಸಾಕಷ್ಟು ಜನರಿಗೆ ಹಬ್ಬ ಗೊತ್ತೇ ಇದೆ, ಆದರೆ ಈ ಮಕರ ಸಂಕ್ರಾಂತಿ ಅಂತ ಹೇಳಿದರೆ ಏನು ಅಂತ ಹೇಳುವಂಥದ್ರ ಬಗ್ಗೆ ಪರಿಪೂರ್ಣವಾದಂತಹ ಒಂದು ಜ್ಞಾನ ಇರೋದಿಲ್ಲ. ಮಕರ ಸಂಕ್ರಾಂತಿಯಲ್ಲಿ ಹೇಳುವಂಥದ್ದು ರವಿಯ ಒಂದು ಚಲನೆಯಿಂದ ನಿರ್ಧಾರವಾಗುವಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಪರ್ವದಿನ. ರವಿಯು ತನ್ನ ರಾಶಿಯಲ್ಲಿ ಒಂದು ತಿಂಗಳುಗಳ ಕಾಲ ಪರಿಕ್ರಮವನ್ನು ನಡೆಸುವಂಥದ್ದು. ಈ ಒಂದು ಕಾಲಘಟ್ಟದಲ್ಲಿ ಮಕರ ರಾಶಿಗೆ ರವಿಯ ಪ್ರವೇಶವಾಗುವಂಥ ಸಂದರ್ಭ. ಧನುರಾಶಿಯಿಂದ ಮಕರ ರಾಶಿಗೆ 14ನೇ ತಾರೀಕಿನ ದಿವಸ ಸ್ಥಾನವನ್ನು ಬದಲಾಯಿಸುವಂಥದ್ದು. ಈ ಒಂದು ಸಂದರ್ಭವನ್ನು ವಿಶೇಷವಾಗಿರ್ತಕ್ಕಂತಹ ಸಡಗರ ಸಂಭ್ರಮದಿಂದ ಆಚರಿಸುವಂತಹ ಹಬ್ಬ ಮಕರ ಸಂಕ್ರಾಂತಿಯ ದಿವಸ. ಈ ಒಂದು ಸುಲಭವಾಗಿರ್ತಕ್ಕಂತಹ ವಿಧಾನವನ್ನು ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂತಹ ಫಲವನ್ನು ನೀವು ಕಾಣಬಹುದು. ಹಾಗಾದರೆ ಯಾವ ರೀತಿಯಾದಂತಹ ಒಂದು ವಿಧಾನ ಅಂತ ಹೇಳುವಂಥದ್ದನ್ನು ನೋಡೋದಾದರೆ, ಪ್ರತಿಯೊಬ್ಬರಿಗೂ ಕೂಡ ಕಬ್ಬಿನ ಹಾಲು ಗೊತ್ತೇ ಇದೆ. ಕಬ್ಬಿನ ಹಾಲನ್ನು ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಶಿವನ ಸನ್ನಿಧಿಯಲ್ಲಿ, ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಕೊಡತಕ್ಕಂಥದ್ದು. ಕಬ್ಬಿನ ಹಾಲನ್ನು ಮನೆಯಲ್ಲಿ ತಂದಿಟ್ಟು ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಸಕಲ ಸಂಕಷ್ಟಗಳಾಗಿರಬಹುದು, ದುರಿತ ದಾರಿದ್ರ್ಯಗಳಾಗಿರಬಹುದು, ಗ್ರಹದೋಷಗಳಾಗಿರಬಹುದು, ನಕ್ಷತ್ರ ದೋಷಗಳಾಗಿರಬಹುದು, ಯಾವುದೇ ರೀತಿಯಾದಂತಹ ಅಡೆತಡೆಗಳಿದ್ದರೂ ಕೂಡ, ಜೀವನದಲ್ಲಿ ಬಂದಿರತಕ್ಕಂತಹ ಯಾವುದೇ ರೀತಿ ಸಂಕಷ್ಟಗಳಿದ್ದರೂ ಕೂಡ ಎಲ್ಲವುದನ್ನು ಕೂಡ ನಿವಾರಣೆ ಮಾಡಿಕೊಡು ಅಂತ ಹೇಳುವಂತಹ ಪ್ರಾರ್ಥನೆಯನ್ನು ಆ ಸರ್ವೇಶ್ವರನಲ್ಲಿ ಮಾಡಿಕೊಂಡು ಅಭಿಷೇಕಕ್ಕೆ ಕೊಡುವಂಥದ್ದು. ಅಭಿಷೇಕವಾದ ನಂತರ ಸ್ವಲ್ಪ ಆ ಪ್ರಸಾದವನ್ನು ಕೂಡ ನೀವು ಸ್ವೀಕಾರ ಮಾಡಿಕೊಂಡು ಪ್ರತಿನಿತ್ಯ ಧಾರಣೆಯನ್ನು ಮಾಡಿಕೊಳ್ಳಿ. ಈ ಒಂದು ಪುಣ್ಯದ ದಿವಸ ನೀವು ಮಾಡಿದಂತಹ ಸಂಕಲ್ಪ ನಿಮ್ಮ ವರ್ಷದವರೆಗೂ ಕೂಡ ನಿಮಗೆ ಅನೇಕ ರೀತಿಯಾದಂತಹ ಶುಭವನ್ನು ತರುವುದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಈ ಸುಲಭವಾದಂತಹ ಪರಿಹಾರ ವಿಧಾನವನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸಕಲ ಸಂಕಷ್ಟಗಳು ನಿವಾರಣೆಯಾಗಿ ಸಂತೋಷ ತುಂಬಿರಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ತಾವೆಲ್ಲರೂ ಕೂಡ ಈ ಸುಲಭ ವಿಧಾನವನ್ನು ಪರಿಹಾರವನ್ನು ಮಾಡ್ಕೊಳ್ತೀರಿ ಅಂತ ಹೇಳುವಂತಹ ನಂಬಿಕೆಯಿಂದ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಶುಭಂ ಭೂಯಾತ್.